ಶ್ರೀ ಬಸವ ಟಿವಿಯ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೋಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಆತ್ಮವಿಶ್ವಾಸವೆಂಬ ಅದ್ಭುತ ಶಕ್ತಿ. ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸದ ಕೊರತೆ ಸೋಲು, ಅನಾರೋಗ್ಯ, ನೋವು, ಹತಾಶೆಗಳಿಗೆ ಮೂಲವಾಗಿದೆ. ನಾವು ಜಗತ್ತಲ್ಲಿ ಹಲವು ರೀತಿಯ ಜನರನ್ನು ನೋಡ್ತೇವೆ. ಕೆಲವರು ಆತ್ಮವಿಶ್ವಾಸವೆಂಬ ಆಯುಧದಿಂದಲೇ ಜೀವನವನ್ನ ಗೆದ್ದು ಇತರರಿಗೆ ಮಾದರಿಯಾದವರಿದ್ದಾರೆ. ನಾವು ಚಿಕ್ಕವರಿದ್ದಾಗ ಹಳ್ಳಿಗಳಿಗೆ ಸರ್ಕಸ್ ಮಾಡುವವರು ಬರ್ತಾ ಇದ್ರು. ಪುಟಾಣಿ ಮಕ್ಕಳು ಸೈಕಲ್ನ ರಿಮ್ಮನ್ನು ಬಳಸಿಕೊಂಡು ಭೂಮಿಯಿಂದ ಸುಮಾರು 15ರಿಂದ 20 ಅಡಿ ಎತ್ತರದಲ್ಲಿ ಹಗ್ಗದ ಮೇಲೆ ನಡೀತಾ ಇದ್ದಿದ್ದನ್ನು ನಾವು ಕಂಡಿದ್ದೇವೆ. ಪುಟಾಣಿ ಮಗುವಿನ ಕೈಯಲ್ಲಿ ಒಂದು ಕೋಲು ಮಾತ್ರ ಇರ್ತಾ ಇತ್ತು. ದೇಹದ ಭಾರ ಎಡಬಲಕ್ಕೆ ಏರುಪೇರಾಗ್ತಾ ಇದ್ದಾಗ ಸಮತೋಲನಕ್ಕೆ ಕೈಯಲ್ಲಿದ್ದಂತಹ ಕೋಲು ನೆರವಾಗ್ತಾ ಇತ್ತು. ತಂತಿ ಮೇಲೆ ನಡೆಯುವಾಗ ಪುಟಾಣಿ ಮಗುವಿನ ಆತ್ಮವಿಶ್ವಾಸವೇ ಇದಕ್ಕೆ ಮೂಲ ಕಾರಣ. ನಾವು ಆತ್ಮವಿಶ್ವಾಸವನ್ನ ಗಳಿಸಬೇಕಾದ್ರೆ ನಮ್ಮನ್ನ ನಾವು ಪ್ರೀತಿಸಬೇಕು. ಪರಿಶ್ರಮ, ಹೋರಾಟ, ಜ್ಞಾನ, ಧೈರ್ಯ, ಧರ್ಮ ಹಾಗೆ ಆಧ್ಯಾತ್ಮ. ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಹೆಚ್ಚಲು ಇದೆಲ್ಲ ನೆರವಾಗುತ್ತೆ. ಆತ್ಮವಿಶ್ವಾಸ ಎನ್ನುವುದು ಅದ್ಭುತವಾದಂತಹ ಆಯುಧ ಆಗಿದೆ. ಗುಣಪಡಿಸಲಾಗದ ಕಾಯಿಲೆಗಳನ್ನು ಆತ್ಮವಿಶ್ವಾಸದಿಂದಲೇ ಗೆದ್ದವರಿದ್ದಾರೆ. ಸಾಧನೆ ಮಾಡಲು ಆತ್ಮವಿಶ್ವಾಸವನ್ನ ಇಟ್ಟು ಮುನ್ನಡೆಯಬೇಕು. ಆದರೆ ಅತಿಯಾದ ಆತ್ಮವಿಶ್ವಾಸ ನಮಗೆ ಸೋಲನ್ನ ತಂದೊಡ್ಡಬಹುದು. ಅತಿಯಾದರೆ ಅಮೃತವೂ ವಿಷ ತಾನೇ.